ಆ್ಯಪಲ್ ಸ್ಟುಡಿಯೋದಾಗ ವಾಯ್ಸ್ ಮಾಡೋದು ತೋರಿಸ್ತೀನಿ ನೋಡ್ರಿ. ಈ ಥರ ಬರ್ತದ. ಈ ಥರ ಬರೋದು ಏನು problem ಆಗಲ್ಲ.
Hello
ನಿಮಗೆ ತೋರಿಸ್ತೀನಿ ನೋಡ್ರಿ. ಈಗ ಒತ್ತಿ ನೋಡಿದ್ರೆ ಅರ್ಥ ಆಗ್ತದ.
hello hello hello
ಮೈಕಿಗೆ ಒತ್ತಿದ್ರೆ ನಮಗೆ ಒಳಗೆ ಕೇಳಿಸ್ತದ. ನೀವು ಕ್ಲಾರಿಟಿ ಮಾಡ್ಬೇಕಂತಂದ್ರೆ ಇದು ನೋಡ್ರಿ ಪೂರ್ತಿ
hello.
ಈ ಥರ ಪ್ರಾಬ್ಲಮ್ ಬರ್ತದ. ಯಾಕಪ್ಪ ಅಂದ್ರೆ ಇದು ಮೈಕಿಗೆ ಒತ್ತಿದ್ರೆ ನಮ್ಗೆ ಎಷ್ಟು ಆವಾಜ್ ಬರ್ತದಂತ ಗೊತ್ತಾಗ್ತದ. ಈಗ ಏನು ಮಾಡೋಣ, ಸೌಂಡ್ ಆಫ್ ಮಾಡಿರಿ, ಸ್ವಲ್ಪ ಕ್ವಾಲಿಟಿ ಕಮ್ಮಿ ಇಡ್ರಿ. ಕಮ್ಮಿ ಇಟ್ಟು ನೀವು ಅದು ಮೈಕ್ ಆನ್ ಮಾಡಲಾರ್ದೆ ಇಲ್ಲಿ ಮಾತಾಡ್ಬೋದು, ಹಾಡಾಡ್ಬೋದು. ತೋರಿಸ್ತಾ ಇದ್ದೀನಿ ನೋಡ್ರಿ. ಈಗ ಒಂದು ಸಾಂಗ್ ಹಾಡಿ ತೋರಿಸ್ತೀನಿ ನೋಡ್ರಿ. ಈಗ ಒಂದು ಹಾಡಕೈತಿದ್ದೆ, ಈಗ ಅದು ತುಂಬಿಕೆಕೈತದ ನೋಡ್ರಿ ಯಾವ ಥರ ಬರ್ತದಂತ. ಸ್ವಲ್ಪ ಸೌಂಡು ಕಮ್ಮಿ ಮಾಡ್ಬೇಕು. ಈಗ ಒಂದು ಬಂತು ಇದು ನೋಡ್ರಿ. ಈಗ ಸೌಂಡು ಬಿಟ್ಟಿನಿ. ಫಸ್ಟಿಗೆ ಸೌಂಡ್ ಆಫ್ ಮಾಡ್ಬೇಕು.
ಹಾದ್ಯಾಗ ಒಂಟಾರ ಒಗಿತಾಳ ಹಳ್ಳ, ಹಾದ್ಯಾಗ ಒಂಟಾರ ಒಡಿತಾಳ ಹಳ್ಳ, ಯಾವಾಗ ಸಿಗತಿ ಅಂತಾಳೋ ಈಗ.
ಈ ಥರ ಬಂತು ಇದು. ಎಲ್ಲಿ ಏನೇನು ಬಂದಂತ ನೋಡ್ಬೋದು. ಈಗ ನೋಡ್ರಿ, ಇಷ್ಟು ಮಾಡಿ ಒಳಗೆ ಎಲ್ಲಿ ಚಿರು ಚಿರು ಅನ್ನೋದು ಏನನ ಅದು ಇದು ಬಂದಿರ್ತದೆ, ಅದನ್ನೆಲ್ಲ ನೀವು ಮಟೋಸ್ ಕಟ್ ಮಾಡ್ಕೋಬೇಕು. ಹಿಂಗೆಲ್ಲ ನೋಡ್ರಿ, ಜೂಮ್ ಮಾಡಿ ಗಾಳಿ ವಾಯ್ಸ್ ಯಾವ್ದಾನ ಬಗಲಾಗ ಒದರವು ಏನನ ಕೇಳ್ತಿರ್ತದಲ್ಲ, ಅದು ಎಲ್ಲ ಕೇಳಲಾರ್ದಂಗೆ ನೀವು ಮಟೋಸ್ ಕಟ್ ಮಾಡ್ಕೇರಿ. ಕಟ್ ಮಾಡ್ಕ್ಯಂದು ಈಗ ತೋರಿಸ್ತೀನಿ ನೋಡ್ರಿ. ಎಲ್ಲ ಮಟೋಸ್ ಕಟ್ ಮಾಡಿದ ಮ್ಯಾಕೆ ನಿಮ್ಗೆ ಯಾವ ಥರ ವಾಯ್ಸ್ ಬಂದದಂತ ನೀವೇ ನೋಡ್ರಿ.
ಹಾದ್ಯಾಗ ಒಂಟಾರ ಒಗಿತಾಳ ಹಳ್ಳ, ಹಾದ್ಯಾಗ ಒಂಟಾರ ಒಡಿತಾಳ ಹಳ್ಳ, ಯಾವಾಗ ಸಿಗತಿ ಅಂತಾಳೋ ಈಗ.
ನೋಡಿದ್ರಿ ಅಲ್ಲ,
ಹಾದ್ಯಾಗ ಒಂಟಾರ ಒಗಿತಾಳ ಹಳ್ಳ, ಹಾದ್ಯಾಗ ಒಂಟಾರ ಒಡಿತಾಳ ಹಳ್ಳ, ಯಾವಾಗ ಸಿಗತಿ ಅಂತಾಳೋ ಈಗ.
ನೋಡಿದ್ರಿ ಅಲ್ಲ, ಈ ಥರ ನೀವೇನು ಮಾಡ್ಬೇಕಪ್ಪ ಅಂತಂದ್ರೆ ಈಗ ಟ್ರಾಕ್ ತಂದು ತೋರಿಸ್ತಾ ಇದ್ದೀನಿ, ಟ್ರ್ಯಾಕಿಗೆ ಇಟ್ಟು ತೋರಿಸ್ತಾ ಇದ್ದೀನಿ ಹಾಡ ಯಾವ ಥರ ಮಾಡ್ಬೇಕಂತ ನೋಡ್ರಿ. ಈ ಟ್ರ್ಯಾಕಿಗೆ ಹೊಂದಿಸಿ ತೋರಿಸ್ತಾ ಇದ್ದೀನಿ ಹಾಡ ಒಂದು ಹಾಡಿದ್ದು ನೋಡ್ರಿ.
ಈ ಥರ ಕರೆಕ್ಟಾಗಿ ಎಲ್ಲಿಗಿರ್ತ ಅಲ್ಲಿಗೆ ಅಷ್ಟು ತೋರಿಸ್ತಾ ಇದ್ದೀನಿ. ಇದೇ ಹಾಡೋದ ಮೇಲಿಂದೆ ಹಾಡೋದು ಆಡಿದ್ದೆ ಸ್ವಲ್ಪ, ಯಾಕಂದ್ರೆ ಚಿರ್ ಚಿರ್ ಅಂತದ, ಸ್ವಲ್ಪ ಸ್ವಲ್ಪ ಕಮ್ಮಿ ಮಾಡ್ಬೇಕು.
ಹಾದ್ಯಾಗ ಒಂಟಾರ ಒಗಿತಾಳ ಹಳ್ಳ, ಹಾದ್ಯಾಗ ಒಂಟಾರ ಒಡಿತಾಳ ಹಳ್ಳ, ಯಾವಾಗ ಸಿಗತಿ ಅಂತಾಳೋ ಈಗ.
ಸ್ವಲ್ಪ ನಾ ಆಡಿದ್ದು ವಯಸ್ಸು ಸ್ವಲ್ಪ ಜಾಸ್ತಿ ಕೇಳ್ತದ, ಒಂದು ಸ್ವಲ್ಪ ಕಮ್ಮಿ ಮಾಡ್ಬೇಕು, ಯಾಕಂದ್ರೆ ಫೋನ್ ಚಿರ್ಗರಿತಾವ.
ಹಾದ್ಯಾಗ ಒಂಟಾರ ಒಗಿತಾಳ ಹಳ್ಳ, ಹಾದ್ಯಾಗ ಒಂಟಾರ ಒಡಿತಾಳ ಹಳ್ಳ, ಯಾವಾಗ ಸಿಗತಿ ಅಂತಾಳೋ ಈಗ.
ನೋಡ್ರಿ ಯಾವ ಥರ ಆಗ್ಯದಂತ. ಇದಕ್ಕೆ ಈಗೇನು ಮಾಡೋಣಪ್ಪ ಅಂದ್ರೆ ಸ್ವಲ್ಪ ವಾಯ್ಸ್ ಕ್ವಾಲಿಟಿ ಕೊಡ್ಬೇಕು, ಅಂದ್ರೆ ಸ್ಟುಡಿಯೋದ ವಾಯ್ಸ್ ಕೊಡ್ಬೇಕು ಅಷ್ಟೇ. ಈಗ ಒಂದು ಸ್ವಲ್ಪ ಕೊಡ್ತಾಯಿದ್ದೀನಿ ನೋಡಿರಿ. ಇದ್ರ ಮೇಲೆ ನೀವು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು ನೋಡ್ರಿ. ಈಗ
ಹಾದ್ಯಾಗ ಒಂಟಾರ ಒಗಿತಾಳ ಹಳ್ಳ, ಹಾದ್ಯಾಗ ಒಂಟಾರ ಒಡಿತಾಳ ಹಳ್ಳ, ಯಾವಾಗ ಸಿಗತಿ ಅಂತಾಳೋ ಈಗ.
ನೋಡ್ರಿ ಯಾವ ಥರ ಕೇಳ್ತಂತ. ಸ್ವಲ್ಪ ಸೌಂಡ್ ಜಾಸ್ತಿ ಇಡ್ತೀನಿ, ಸ್ವಲ್ಪ ಚಿರ್ರ ಅಂತದ, ಏನು ಮಾಡ್ತದ ಅಷ್ಟು ಅಡ್ಜಸ್ಟ್ಮೆಂಟ್ ಮಾಡ್ಕ್ಯಾರಿ ನೋಡ್ರಿ.
ಹಾದ್ಯಾಗ ಒಂಟಾರ ಒಗಿತಾಳ ಹಳ್ಳ, ಹಾದ್ಯಾಗ ಒಂಟಾರ ಒಡಿತಾಳ ಹಳ್ಳ, ಯಾವಾಗ ಸಿಗತಿ ಅಂತಾಳೋ ಈಗ.
ನೋಡಿದ್ರಲ್ಲ, ಈಗ ಏನು ಮಾಡ್ತೀನಿ ನೋಡ್ರಿ.
ಹಾದ್ಯಾಗ ಒಂಟಾರ ಒಗಿತಾಳ ಹಳ್ಳ, ಹಾದ್ಯಾಗ ಒಂಟಾರ ಒಡಿತಾಳ ಹಳ್ಳ, ಯಾವಾಗ ಸಿಗತಿ ಅಂತಾಳೋ ಈಗ.
ನಿಮ್ಗೆ ಎಷ್ಟು ಬೇಕು ಅನ್ನಿಸ್ತದ ಅಷ್ಟೇ ಅದು ಮಾಡ್ಕ್ಯಾರಿ. ಜಾಸ್ತಿ ಸೌಂಡ್ ಅದು ಇದ್ದೋಟು ಬರ್ತಾವ ನಮ್ಗೆ ಎಷ್ಟು ಬೇಕಾತ ಅಷ್ಟು ಸೌಂಡ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋಣ. ಅದನ್ನೇ ಕಾಪಿ ಮಾಡ್ಕೊಂಬಂದು ಇಲ್ಲಿ ಮತ್ತೆ ಮುಂದೆ ಹಾಕ್ತೀನಿ ನೋಡ್ರಿ. ಅವು ಬೇರೆ ನುಡಿ ಆಡ್ಬೇಕು, ನಾನು ನುಡಿ ಆಡಿಲ್ಲ ನೋಡ್ರಿ.
ಯಾವಾಗ ಸಿಗತಿ ಅಂತಾಳೋ ಈಗ. ಹಾದ್ಯಾಗ ಒಂಟಾರ ಒಗಿತಾಳ ಹಳ್ಳ, ಹಾದ್ಯಾಗ ಒಂಟಾರ ಒಡಿತಾಳ ಹಳ್ಳ, ಯಾವಾಗ ಸಿಗತಿ ಅಂತಾಳೋ ಈಗ.
ನೋಡಿದ್ರೆಲ್ಲ ಎಷ್ಟು ಚಲೋ ಅನ್ನಿಸ್ತದ. ಈಗ ಪೂರ್ತಿ ನೋಡ್ರಿ ಯಾವ ಥರ ಅನ್ನಿಸ್ತದ. ಪೂರ್ತಿ ನೋಡಿದ್ರೆ ಅಂದರೆ ನಿಮಗೆ ಅರ್ಥ ಆತ. ಬರೀ ವಾಯ್ಸ್ ಕೇಳಿಸ್ತಾ ಇದ್ದೀನಿ ನೋಡ್ರಿ. ನಮಗೆ ಎಷ್ಟು ಬೇಕಾತ ಅಷ್ಟು ಅಡ್ಜಸ್ಟ್ಮೆಂಟ್ ಮಾಡ್ಕೇರಿ.
ಹಾದ್ಯಾಗ ಒಂಟಾರ ಒಗಿತಾಳ ಅಳ್ಳ, ಹಾದ್ಯಾಗ ಒಂಟಾರ ಒಡಿತಾಳ ಅಳ್ಳ, ಯಾವಾಗ ಸಿಗುತ್ತೀ ಅಂತಾಳೋ ಈಗ. ಹಾದ್ಯಾಗ ಒಂಟಾರ ಒಗಿತಾಳ ಅಳ್ಳ, ಹಾದ್ಯಾಗ ಒಂಟಾರ ಒಡಿತಾಳ ಅಳ್ಳ, ಯಾವಾಗ ಸಿಗುತ್ತೀ ಅಂತಾಳೋ ಈಗ.
ನೋಡಿದ್ರಲ್ಲ, ಈಗ ಸ್ವಲ್ಪ ಇನ್ನೊಂದು ಚೂರು ಡಬಲ್ ವಾಯ್ಸ್ ಬರಂಗೆ ಮಾಡ್ಬೋದು ನೋಡ್ರಿ. ಈಗ
ಒಂಟಾರ ಒಡಿತಾಳ ಅಳ್ಳ, ಯಾವಾಗ ಸಿಗುತ್ತೀ ಅಂತಾಳೋ ಈಗ.
ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೇರಿ.
ಅಳ್ಳ, ಯಾವಾಗ ಸಿಗುತ್ತೀ ಅಂತಾಳೋ ಈಗ.
ನಿಮ್ಗೆ ಎಷ್ಟು ಬೇಕಾಗ್ತ ಅಷ್ಟು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು.
ಅಂತಾಳೋ ಈಗ.
ಈಗ ಪೂರ್ತಿ ನೋಡ್ರಿ.
ಹಾದ್ಯಾಗ ಒಂಟಾರ ಒಗಿತಾಳ ಅಳ್ಳ, ಹಾದ್ಯಾಗ ಒಂಟಾರ ಒಡಿತಾಳ ಅಳ್ಳ, ಯಾವಾಗ ಸಿಗುತ್ತೀ ಅಂತಾಳೋ ಈಗ. ಹಾದ್ಯಾಗ ಒಂಟಾರ ಒಗಿತಾಳ ಅಳ್ಳ, ಹಾದ್ಯಾಗ ಒಂಟಾರ ಒಡಿತಾಳ ಅಳ್ಳ, ಯಾವಾಗ ಸಿಗುತ್ತೀ ಅಂತಾಳೋ ಈಗ.
ನೋಡಿದ್ರಲ್ಲ ಯಾವ ಥರ ಅನ್ನಿಸ್ತದ ಅಂತ ನೋಡ್ರಿ. ಈಗ ಇದು ಇದ್ದಷ್ಟು ಸೌಂಡ್ ಇರಬಾರ್ದು, ಸ್ವಲ್ಪ ಕಮ್ಮಿ ಮಾಡಬೇಕು. ನೀವು ಹಾಡಾಗಲಿ, ಒಂದು ವಯಸ್ಸು ಮಾತಾಡೋದಾಗಲಿ, ಒಂದು ಹಾಡು ಹಾಡೋದಾಗಲಿ ಮಾಡಿದರೆ ಅದು ಸೌಂಡ್ ಆಫ್ ಮಾಡಿ ಮಾತಾಡಬೇಕು. ಅದು ಸೌಂಡ್ ಆಫ್ ಮಾಡಿದರೆ ಯಾವುದು ಗಾಳಿ ಅವಾಜ್ ಏನು ತುಂಬ್ಕ್ಯಲ್ಲ. ಸೌಂಡ್ ಆಫ್ ಮಾಡಿದ್ರೆ ನೀವು ಮಾತಾಡೋ ವಯಸ್ಸು ಅಷ್ಟೇ ತುಂಬ್ಕ್ಯಂತದ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿರಿ.